ಗೀತಾ ಮಹಾತ್ಮೆ. ನಾವು ಮಾಡುವ ಕರ್ತವ್ಯವನ್ನು ಭಗವದರ್ಪಿತ ಭಾವದಿಂದ ಮಾಡಿದರೆ ಅದು ಯಜ್ಞವಾಗುವುದು. ಈ ಯಜ್ಞದ ಮೂಲಕ ನಾವು ನಮ್ಮಲ್ಲಿರುವುದನ್ನು ದೇವರಿಗೆ ಸಮರ್ಪಿಸಿದಾಗ ಅದು ಇನ್ನಷ್ಟು ವೃದ್ಧಿಯಾಗುವುದು ಎನ್ನುತ್ತಾನೆ ಶ್ರೀಕೃಷ್ಣ. ಸೃಷ್ಟಿ ನಿಂತಿರುವುದೇ ಕೊಟ್ಟು ತೆಗೆದುಕೊಳ್ಳುವ ಆಧಾರದ ಮೇಲೆ. ಮರಗಳು ಹಣ್ಣು ಕೊಡುವುದು, ಹಸುಗಳು ಹಾಲನ್ನು ಕೊಡುವುದು ಎಲ್ಲವೂ ಅವುಗಳಿಗಾಗಿ ಅಲ್ಲ, ಪರರಿಗೆ ಉಪಯೋಗವಾಗಲಿ ಎಂಬ ಧೋರಣೆಯಿಂದ. ಶ್ರೀಕೃಷ್ಣ ಗೀತೆಯ 3ನೇ ಅಧ್ಯಾಯದ 11ನೇ ಶ್ಲೋಕದಲ್ಲಿ ಈ ರೀತಿ ಸಂದೇಶವನ್ನು ಕೊಟ್ಟಿದ್ದಾನೆ. ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಃ ಪರಸ್ಪರಂ ಭಾವಯಂತಃ ಶ್ರೇಯಃ ಪರಮವಾಪ್ಸ್ಯಥ. ಯಜ್ಞದ ಮೂಲಕ ದೇವತೆಗಳನ್ನು ತೃಪ್ತಿಪಡಿಸಿದರೆ ಆ ದೇವತೆಗಳು ನಮ್ಮ ಇಷ್ಟಾರ್ಥವನ್ನು ಈಡೇರಿಸುತ್ತಾರೆ. ಹೀಗೆ ಪರಸ್ಪರ ಒಬ್ಬರು ಇನ್ನೊಬ್ಬರಿಗಾದರೆ ಪರಮ ಶ್ರೇಯಸ್ಸನ್ನು ಹೊಂದುವಿರಿ ಎಂದು ಶ್ರೀಕೃಷ್ಣನೇ ಹೇಳಿದ್ದಾನೆ. ಅನ್ನದಾನವಿರಬಹುದು, ವಿದ್ಯಾದಾನವಿರಬಹುದು, ಅಥವಾ ಶ್ರಮದಾನವೇ ಇರಬಹುದು, ಯಾವುದೂ ನಿರರ್ಥಕವಾಗುವುದಿಲ್ಲ. ನಾವು ಕೊಟ್ಟದ್ದಕ್ಕಿಂತ ಹೆಚ್ಚು ತಿರುಗಿ ಪಡೆಯಬಹುದು. ನಾವಾಗಿ ಸ್ನೇಹ ಪ್ರೀತಿ ಕೊಟ್ಟರೆ ಅದೇ ಸ್ನೇಹ ಪ್ರೀತಿ ನಮಗೆ ಕಷ್ಟಕಾಲದಲ್ಲಿ ಸಹಾಯ ಮಾಡುವುವು. ಪ್ರಕೃತಿಯಲ್ಲಿರುವ ಚರಾಚರ ವಸ್ತುಗಳು ಪರಸ್ಪರ ಪೂರಕವಾಗಿವೆ. ಸಮುದ್ರವು ನದಿಗಳಿಂದ ನೀರನ್ನು ತೆಗೆದುಕೊಂಡು ಅದನ್ನು ಮೋಡವಾಗಿಸಿ ಮಳೆಯನ್ನು ಹಿಂದಿರುಗಿಸುವುದು. ಪ್ರಕೃತಿಗೆ ಪೂರಕವಾಗಿ ನಾವು ಇಲ್ಲದೇ ಇದ್ದರೆ ಪ್ರಕೃತಿಯು ನಮ್ಮ ಮೇಲೆ ಮುನಿಯುವುದು ಖಂಡಿತ ಎಂಬುದನ್ನು ಮನಗಾಣಬೇಕು. ಈ ನಿಯಮವನ್ನು ಸರಕಾರದಲ್ಲಿಯೂ ನೋಡುವೆವು. ತೆರಿಗೆ ವಸೂಲಿ ಮಾಡಿ ಅದೇ ಹಣವನ್ನು ಸಮಾಜದ ಅಭಿವೃದ್ಧಿಗೆ ವಿನಿಯೋಗಿಸುವುದು. ಪ್ರಾಚೀನ ಕಾಲದಲ್ಲಿ ವ್ಯಾಪಾರದಲ್ಲೂ ಈ ಕೊಟ್ಟು ಪಡೆಯುವ ಪದ್ಧತಿ ಇತ್ತು. ನಮ್ಮಲ್ಲಿರುವ ಧಾನ್ಯಗಳನ್ನು ಇಲ್ಲದವರಿಗೆ ಕೊಟ್ಟು ಬದಲಾಗಿ ಅವರಲ್ಲಿರುವುದನ್ನು ನಾವು ಪಡೆದುಕೊಳ್ಳುವ ಕ್ರಮ ಇತ್ತು. ಇದಕ್ಕೂ ಕೂಡ ಗೀತೆಯ ಪರಸ್ಪರ ಭಾವಯಂತಹ ಎಂಬುದೇ ಆಧಾರವಾಗಿರಬಹುದು. ಮಾನವನು ತನ್ನ ಬಗ್ಗೆ ಮಾತ್ರ ಚಿಂತಿಸುತ್ತಿರದೆ ಸ್ವಲ್ಪ ಹೊತ್ತು ಸಮಾಜದ ಬಗ್ಗೆ, ಅಂದರೆ ಸುತ್ತಮುತ್ತ ಇರುವವರ ಬಗ್ಗೆ ಯೋಚಿಸಬೇಕು. ಸತ್ಪಾತ್ರರಿಗೆ ಬೇಕಾದುದನ್ನು ಕೊಟ್ಟು ನಮ್ಮಿಂದ ಕೈಲಾದಷ್ಟು ಸಹಾಯ ಮಾಡಿದರೆ ಜೀವನದಲ್ಲಿ ಸಂತೋಷ ಸಿಗುವುದು. ಅದಕ್ಕೆ ತಿಳುವಳಿಕೆ, ತಾಳ್ಮೆ, ತ್ಯಾಗಗಳು ಅಗತ್ಯ. ತನ್ನಂತೆ ಪರರು, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಮುಂತಾದ ಮಾತುಗಳು ಅನುಭವದಿಂದ ವೇದ್ಯವಾಗುವುದು.
ಮಾಡುವ ಕರ್ತವ್ಯ ಭಗವಂತನಿಗೆ ಅರ್ಪಿತವಾಗಲಿ ಎಂಬ ದೃಷ್ಟಿಯಿಂದ ಮಾಡಿದರೆ ನೀವು ಪರಮ ಶ್ರೇಯಸ್ಸನ್ನು ಪಡೆಯುವಿರಿ ಎಂಬ ಭರವಸೆಯನ್ನು ಶ್ರೀಕೃಷ್ಣ ಈ ಶ್ಲೋಕದ ಮೂಲಕ ತಿಳಿಸಿದ್ದಾನೆ. ಹರಿ ಓಂ.